Guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ ಗೈಸ್? ನಾವಿವಾಗ ಹೋಗ್ತಾ ಇದ್ದೀವಿ ಮ್ಯಾಂಗ್ರೋವ್ ಫಾರೆಸ್ಟ್ಗೆ, ಪಾಂಡಿಚೇರಿ. ಇವತ್ತು ಪಾಂಡಿಚೇರಿ ಕಂಪ್ಲೀಟ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಇದ್ದೀವಿ, ಎಷ್ಟಾಗುತ್ತೋ ಅಷ್ಟು. ಈವ್ನಿಂಗ್ ಅಷ್ಟೊತ್ತಿಗೆ, ಈವ್ನಿಂಗ್ ಟೈಮ್ ಬೀಚ್ ಸೈಡ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ, ಮ್ಯಾಂಗ್ರೋವ್ ಫಾರೆಸ್ಟಿಗೆ ಹೋಗೋಣ.
ಗೈಸ್, ಇವಾಗ ತಾನೇ ಮ್ಯಾಂಗ್ರೋವ್ ಫಾರೆಸ್ಟ್ಗೆ ರೀಚ್ ಆದ್ವಿ. ಅಲ್ಲಿ ಗಾಡಿ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಒಳಗಡೆ. ಒಳಗಡೆ ಹಾಗೆ ನಡ್ಕೊಂಡು ಹೋದ್ವಿ. ಎಂಟ್ರೆನ್ಸಲ್ಲಿ ಈ ರೀತಿಯಾಗಿ ಸೆಟಪ್ ಹಾಕಿದ್ರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನನ್ನ ಡ್ರೆಸ್ಗೂ ಆ ಒಂದು ಸೆಟಪ್ಗೂ ಸಕ್ಕತ್ತಾಗಿ ಕಾಣ್ತಾ ಇತ್ತು. ಅಲ್ಲಿ ಫೋಟೋಸ್ ಏನಾದರೂ ಇದ್ದರೆ ತಕ್ಕೋಬಹುದು.
ಗೈಸ್, ನಾವು ಇವಾಗ ಟಿಕೆಟ್ ತಗೊಂಡ್ವಿ. ಈಗ ಮ್ಯಾಂಗ್ರೋವ್ ಫಾರೆಸ್ಟ್ ಒಳಗಡೆ ಬೋಟಿಂಗ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಇದು ಎಂಟ್ರೆನ್ಸ್ ಗೇಟು. ಗೇಟ್ಗೆಲ್ಲ ಪೇಂಟಿಂಗ್ಸ್ ಎಲ್ಲ ಮಾಡಿದರು. ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇತ್ತು.
ಈಗ ಒಳಗಡೆ ಹೋಗ್ತಾ ಇದೀವಿ ಬೋಟಿಂಗ್ ಮಾಡೋಣ ಅಂತ, 1 ಅವರ್ಗಂತೆ. ಹೇಗಿದೆ ಅಂತ ನೋಡಬೇಕು. ಬಿಸಿಲು ಹಾಗೆ ಇದೆ, ಬಟ್ ಆಲ್ಮೋಸ್ಟ್ ಇವಾಗ ಬಿಸಿಲು ಮತ್ತೆ ಕಡಿಮೆ ಆಯಿತು ನೋಡಿ.
ಎಂಟ್ರೆನ್ಸಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಇದು ಸೈಡ್ ವ್ಯೂ ತುಂಬ ಚೆನ್ನಾಗಿದೆ. ಇನ್ನು ಈ ಥರ ಒಂದು ವ್ಯೂ ಅಲ್ಲಿ ಮಳೆ ಏನಾದರೂ ಬಂದರೆ ವೆದರ್ ಇನ್ನೂ ಚೆನ್ನಾಗಿ ಕಾಣುತ್ತೆ. ಆ ನೀರಿಗೂ ಆ ವ್ಯೂಗೂ ಆ ಮಳೆಗೂ ಸಖತ್ತಾಗಿರುತ್ತೆ. ವ್ಯೂ ನೋಡಿಕೊಂಡು ನಡ್ಕೊಂಡು ಹೋಗೋದಕ್ಕೇ ಸೂಪರಾಗಿದೆ.
ಗೈಸ್, ಇವಾಗ ಬೋಟಿಂಗಲ್ಲಿ ಬಂದು ಕೂತಿದ್ದೀವಿ.
ಆಗ ಸ್ಟಾರ್ಟ್ ಆಯಿತು ಗೈಸ್. ತುಂಬ ಎಕ್ಸೈಟ್ ಆಗಿದ್ದೀನಿ ನಾನು. ಆ್ಯಕ್ಚುಲಿ ಮುಂಜೆಲ್ಲ ಬೋಟಿಂಗ್ ಎಲ್ಲ ಮಾಡಿದ್ದೆ, ಬಟ್ ಇದೊಂಥರ ಡಿಫ್ರೆಂಟ್ ಆಗಿರೋ ಒಂದು ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ಹೀಗೆ ಸ್ವಲ್ಪ ದೂರ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ದೂರ ಆದಮೇಲೆ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಬರುತ್ತಂತೆ. ಅಲ್ಲಿ ಸ್ಟಾಪ್ ಕೊಡ್ತಾರೆ. ಅಲ್ಲಿ ಸ್ವಲ್ಪ ನೋಡಿಕೊಂಡು ಮತ್ತೆ ರಿಟರ್ನ್ ವಾಪಸ್ ಬರೋದು ಅನಿಸುತ್ತೆ. ನೋಡೋಣ ಹೇಗಿದೆ ಅನ್ನೋದು.
ಈ ವ್ಯೂ ಅಂತೂ ಆಸಮ್, ತುಂಬ ತುಂಬ ಚೆನ್ನಾಗಿದೆ ಈ ವ್ಯೂ. ನಾನು ಆವಾಗಲೇ ಹೇಳಿದ್ನಲ್ಲ, ಒಂದು ಕಡೆ ಸ್ಟಾಪ್ ಕೊಡ್ತಾರೆ ಅಂತ, ಅದು ಇದೆ. ಇಲ್ಲಿ ಸ್ವಲ್ಪ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಅಲ್ಲಿ ಹಿಸ್ಟಾರಿಕಲ್ ಪ್ಲೇಸ್ ಇದೆಯಂತೆ, ತುಂಬ ವರ್ಷದ್ದು. ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. 15 ಮಿನಿಟ್ಸ್ ಟೈಮ್ ಕೊಟ್ಟಿದ್ದಾರೆ, ಅಷ್ಟರಲ್ಲಿ ಎಲ್ಲ ನೋಡಿಕೊಂಡು ಮತ್ತೆ ಬೋಟ್ ಹತ್ರ ಬರೋದು. ಇಷ್ಟೇ ಇರೋದು ಗೈಸ್. ಇದಕ್ಕೋಸ್ಕರ ಸ್ಟಾಪ್ ಕೊಟ್ಟರು. ಅಲ್ಲೊಂದು ಶಾಪ್ ಇದೆ, ಏನಾದರೂ ತಿನ್ಬಹುದು. ಮತ್ತು ನಾವು ಬೋಟ್ ಹತ್ರ ವಾಪಸ್ ಹೋದ್ವಿ. ಅಲ್ಲಿಂದ ಡೈರೆಕ್ಟ್ ರಿಟರ್ನ್ ಆಗ್ತೀವಿ ಅಂತ ಅಂದ್ಕೊಂಡ್ವಿ, ಬಟ್ ಇಲ್ಲ, ಅದು ಬೀಚ್ಗೆ ಕನೆಕ್ಟ್ ಆಗುತ್ತೆ. ಸೊ ಅಲ್ಲೂ ಹೋಗಿ ರೌಂಡ್ ಹೊಡೆಸ್ಕೊಂಡು 1 ಅವರ್ ಏನೋ ಕಂಪ್ಲೀಟ್ ರೌಂಡ್ ಹೊಡೆದು ಮತ್ತೆ ನಾವು ವಾಪಸ್ ಬಂದ್ವಿ. ವ್ಯೂ ಮಾತ್ರ ಎಕ್ಸ್ಟ್ರಾಡಿನರಿ ಆಗಿದೆ. ಯಾರಾದರೂ ಪಾಂಡಿಚೇರಿ ಪ್ಲ್ಯಾನ್ ಮಾಡ್ತಾ ಇದ್ದರೆ ಮ್ಯಾಂಗ್ರೋವ್ ಫಾರೆಸ್ಟ್ ಮಿಸ್ ಮಾಡಲೇಬೇಡಿ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್, ವರ್ತ್ it, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಗೈಸ್, ಮ್ಯಾಂಗ್ರೋವ್ ಫಾರೆಸ್ಟ್ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ ಹೇಳಿ, ಓಕೆನಾ? ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. Bye guys.